ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಮಶ್ರೂಮಿಂದ ಒಂದು ಸಾಂಬಾರು ಅಥವಾ ಒಂದು ಮಸಾಲೆಯನ್ನು ದಿಢೀರಾಗಿ ಹೇಗೆ ಮಾಡ್ಬೋದು ಸಿಂಪಲ್ಲಾಗಿ ಅಂತ ತೋರಿಸ್ಬೇಕು ಅಂತಿದ್ದೀನಿ. ನಾವು ಅಂಗಡಿಯಿಂದ ತಂದಿರೋ ಇದು ಮಶ್ರೂಮ್, ಇದು ಎರಡು ಪ್ಯಾಕೆಟ್ ಇದೆ. ನಾನು ಇದನ್ನು ಈಗ ಕ್ಲೀನಾಗಿ ವಾಶ್ ಮಾಡ್ಕೊಳ್ತೇನೆ. ನೋಡಿ, ಮೊದಲಿಗೆ ವಾಶ್ ಮಾಡ್ತೇನೆ. ಈಗ ವಾಶ್ ಮಾಡಿಟ್ಕೊಂಡಿದ್ದೇನೆ, ಕ್ಲೀನಾಗಿ ತೊಳ್ಕೊಂಡಿದ್ದೇನೆ. ಈಗ ಇದನ್ನು ನಮಗೆ ಬೇಕಾದ ಸೈಜಲ್ಲಿ, ಅಂದರೆ ಒಂದು ಮೀಡಿಯಮ್ ಒಂದು ಮಶ್ರೂಮ್ ಅಥವಾ ಅಣಬೆಯನ್ನು ನಾಲ್ಕು ಅಥವಾ ಆರು ಪೀಸಾಗಿ ಕಟ್ ಮಾಡ್ತೇನೆ. ಕಟ್ ಮಾಡಿ ಇಟ್ಕೊಂಡಂಥ ಮಶ್ರೂಮ್ಗೆ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಹಳದಿಯನ್ನು ಹಾಕ್ಕೊಳ್ತೇನೆ, ಅರಿಶಿನ ಪೌಡ್ರು. ಇದಕ್ಕೆ ಒಂದು ನಾಲ್ಕು ಲೋಟ ಉಪ್ಪು ಸಾರಿ ನೀರನ್ನು ಸೇರಿಸ್ಕೊಳ್ತೇನೆ. ಈಗ ಉಗುರು ಬೆಚ್ಚಗಿನ ನೀರು. ಇದರಲ್ಲಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಉಪ್ಪು ನೀರಾಗೋ ತನಕ, ಏಕೆಂದರೆ ಯಾವ್ದಾದ್ರು ಕೆಮಿಕಲ್ ಅಥವಾ ಏನಾದರೂ ಆರೋಗ್ಯಕ್ಕೆ ಹಾನಿಕರವಾಗುವಂಥ ವಸ್ತುಗಳು ಇದರಲ್ಲಿ ಇದ್ದರೆ ಅದು ಉಪ್ಪು ನೀರಲ್ಲಿ ಬಿಟ್ಕೊಳ್ತದೆ. ಅದಕ್ಕೋಸ್ಕರ ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಇಡ್ತೇನೆ. ಅಷ್ಟೊತ್ತು ಅಷ್ಟರಲ್ಲಿ ನಾನು ಸಾಂಬಾರಿಗೆ ಇದಕ್ಕೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ನಾನು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೇನೆ. ನನಗೆ ಜೋಡಿಸ್ಕೊಂಡಿರೋದನ್ನು ವಿಡಿಯೋ ಮಾಡೋಕ್ಕೆ ಸ್ಕಿಪ್ ಆಯಿತು. ನಾನು ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಮೆಣಸು ಹಾಕ್ಕೊಂಡಿದ್ದೇನೆ, ನಾಲ್ಕು ಹೆಸರು ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಹಾಗೆ ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಹಳದಿಯನ್ನು ಹಾಕ್ಕೊಂಡಿದ್ದೇನೆ, ಅರಿಶಿಣ ಪೌಡ್ರನ್ನು. ಹಾಗೆ ಈಗ ನಾನು ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳಿಕ್ಕೆ ಸಣ್ಣ ಗಾತ್ರದ ಎರಡು ಈರುಳ್ಳಿ, ಮೂರು ಕಾಯಿ ಮೆಣಸು, ಮೀಡಿಯಮ್ ಸೈಜ್ ಹುಳಿ ಟೊಮೆಟೊವನ್ನು ತಗೊಂಡಿದ್ದೇನೆ. ಮೊದಲಿಗೆ ಈಗ ನಾನು ಒಗ್ಗರಣೆ ಮಾಡ್ಕೊಳ್ತೇನೆ. ಈಗ ನಾನು ಸ್ಟವ್ ಮೇಲೆ ಒಂದು ಪಾತ್ರೆ, ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ ಸಾಂಬಾರು ಮಾಡಲಿಕ್ಕೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ, ಒಂದು ಎರಡು ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ಮೊದಲಿಗೆ ಸಾಸಿವೆ ಹಾಕ್ಕೊಳ್ತೇನೆ. ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿತಾ ಉಂಟು. ಈಗ ಒಂದು ಮೂರು ಹೆಸರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ತುಂಡು ಮಾಡಿ ಹಾಕ್ಕೊಂಡಿದ್ದೇನೆ. ಹಸಿಮೆಣಸಿನ್ಕಾಯಿ, ಈರುಳ್ಳಿಯನ್ನು ಹಾಕೊಳ್ತೇನೆ. ಈರುಳ್ಳಿ ಕೆಂಪು ರೋಸ್ಟ್ ಏನಾಗೋದು ಬೇಡ, ಬೆಂದರೆ ಸಾಕದ್ರಲ್ಲಿ ಸ್ವಲ್ಪ ಮೆತ್ತಗಾದರೆ. ಈಗ ಟೊಮೆಟೊವನ್ನು ಹಾಕೊಳ್ತೇನೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಟೊಮೆಟೊ ನೀರಾಗೋದಕ್ಕೆ ಒಳ್ಳೆಯದಾಗ್ತದೆ. ಈಗ ಮಶ್ರೂಮನ್ನು ನೀರಲ್ಲಿ, ಉಪ್ಪು ನೀರಲ್ಲಿ ಹಾಕಿಟ್ಟು ಹತ್ತು ನಿಮಿಷ ಆಗಿದೆ. ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಎರಡು ಸಲ ನೀರು ಚೇಂಜ್ ಮಾಡಿ ತೊಳೆದಿಟ್ಕೊಳ್ತೇನೆ. ಆಮೇಲೆ ಒಗ್ಗರಣೆಗೆ ಹಾಕಿ ಬೇಯಿಸುವ. ಈಗ ಒಗ್ಗರಣೆ ಕ್ಲೀನಾಗಿದೆ, ಟೊಮೆಟೊ ಎಲ್ಲ ಮ್ಯಾಶ್ ಆಗಿದೆ ನೋಡಿ. ಉಪ್ಪು ಹಾಕಿದರೆ ಬೇಗನೆ ಒಗ್ಗರಣೆಯಲ್ಲಿ ಟೊಮೆಟೊ ನೀರಾಗ್ತದೆ, ಹಾಗೆ ಈರುಳ್ಳಿ ಚೆನ್ನಾಗಿ ಬೇಯ್ತದೆ. ಈಗ ತೊಳೆದಿಟ್ಕೊಂಡಂಥ ಮಶ್ರೂಮನ್ನು ಇದಕ್ಕೆ ಹಾಕೊಳ್ತೇನೆ. ಕ್ಲೀನಾಗಿ ಮೂರು ಸಲ ವಾಶ್ ಮಾಡಿದ್ದೇನೆ. ಉಪ್ಪು ಮತ್ತು ಹಳದಿ ಹಾಕಿ ಹತ್ತು ನಿಮಿಷ ಇಟ್ಟು ತೊಳೆದಿರುವಂಥ ಮಶ್ರೂಮು ಇದು. ಇದರಲ್ಲೇ ಐದು ನಿಮಿಷದ ಇದರಲ್ಲಿ ಮುಚ್ಚಿಟ್ಟು ಬೇಯಿಸಬೇಕು ಒಗ್ಗರಣೆಯಲ್ಲೇ. ಇದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪನ್ನು ಇನ್ನೊಮ್ಮೆ ಹಾಕ್ತೇನೆ. ಬೇಯುವಾಗಲೇ ಉಪ್ಪನ್ನು ಹೀರಿಕೊಳ್ಳಿ ಅಂತ. ಈಗ ಮುಚ್ಚಿಟ್ಟು ಬೇಯಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂತ. ಮಶ್ರೂಮ್ ಬೇಯಿಸುವಾಗ ನೀರು ಹಾಕುವ ಅವಶ್ಯಕತೆ ಇಲ್ಲ, ಅದು ಬೇಯ್ತಾ ನೀರು ಬಿಡ್ತದೆ. ಹೀಗೆ ಈಗ ಮಶ್ರೂಮ್ ಚೆನ್ನಾಗಿ ಬೆಂದಿದೆ. ಸಾಕೀಗ. ಈಗ ನಾನು ರುಬ್ಬಿಟ್ಕೊಂಡ ಮಸಾಲೆಯನ್ನು ಹಾಕ್ಕೊಳ್ತೇನೆ. ನಾನು ಇದಕ್ಕೆ ಅರ್ಧ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗವನ್ನು ಹಾಕ್ಕೊಂಡಿದ್ದೇನೆ. ನೀರು ಎಷ್ಟು ಬೇಕೋ ನಮ್ಮ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು.
ಗಟ್ಟಿ ಮಸಾಲೆ ಬೇಕಿದ್ದರೆ ಹೀಗೇ ಮಾಡಿಕೊಂಡು ತಿನ್ಬೋದು. ಚಪಾತಿಗೆ, ರೊಟ್ಟಿಗೆ ಎಲ್ಲ ಒಳ್ಳೆಯದಾಗ್ತದೆ. ಅನ್ನ ಅನ್ನಕ್ಕೆ ಸಾಂಬಾರು ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ನೋಡಿ, ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೇನೆ. ನಾನು ಮಧ್ಯಾಹ್ನದ ಊಟಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಇದಕ್ಕೆ ಯಾವುದೇ ಸ್ಪೆಷಲ್ ಮಸಾಲೆಗಳನ್ನು ಆ್ಯಡ್ ಮಾಡಿಲ್ಲ, ಆದರೂ ತುಂಬ ಟೇಸ್ಟಾಗಿ ಬಂದಿದೆ. ನಾನು ಉಪ್ಪು ನೋಡಿದೆ, ಉಪ್ಪು ಚೆನ್ನಾಗಿ ಸರಿಯಾಗಿದೆ ಹಾಕಿರೋದು, ಎರಡು ಸಲ ಹಾಕ್ಕೊಂಡಿದ್ದೆ. ಈಗ ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕಾಗ್ತದೆ ಕಡಿಮೆ ಇದ್ದರೆ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಹಾಕಿದ್ದೇನೆ. ನಾನೀಗ ಸ್ಟವ್ ಆಫ್ ಮಾಡಿಕೊಳ್ತೇನೆ. ಹಾಗೆಯೇ ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ನಾನು ಮಾಡಿರುವಂಥ ಇವತ್ತಿನ ಈ ರೆಸಿಪಿ ಹೇಗಿತ್ತು ಮತ್ತು ನೀವು ಹೇಗೆ ಮಾಡ್ತೀರಾ ಅಂತ ನನಗೊಂದು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you watching for my videos.